ಭಾಳ ಅಂದ್ರೆ ಭಾಳ ತಪ್ಪೈತಿ ಅವನ. ಭಾಳ ಅಂದ್ರೆ ಭಾಳ ತಪ್ಪು, ಭಾಳಷ್ಟು ತಪ್ಪದಾವ.
ಹ್ಮ್ ಹೌದು. ಹ್ಮ್ ಹ್ಮ್
ಅದಷ್ಟೇ ಅಲ್ಲ, ಅವು ಅನ್ಲಿಗಲಿ ಕೂಡ ಅಲ್ಲಿ ಬೇರೆ ಬಿಸ್ನೆಸ್ ಐತೆ ಅವ್ನ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಅವಂದು ಫ್ಯಾಕ್ಟ್ರಿ ಪರ್ಮಿಷನ್ ಇರೋದ ಬೇರೆ, ಒಳಗಡೆ ಪರ್ಮಿಷನ್ ಅವ್ನು ನಡ್ಸೋದ ಬೇರೆ.
ಹ್ಮ್
ಒಂದು ಜಿಗಿಟ್ ಪಟ್ಟಿ ತಯಾರು ಮಾಡುವಂಥ ಫ್ಯಾಕ್ಟ್ರಿ, ಅಷ್ಟೊಂದು ಕೆಮಿಕಲ್ಲು, ಅಷ್ಟೊಂದು ಬಟ್ಟೆ, ಇವೆಲ್ಲ ಯಾತಕ್ಕೆ ಬೇಕಾಗ್ತಾವು? ಡೀಸೆಲ್ ಡಬ್ಬಿಗಳು,
ಭಾಳ ಐತಿ.
ಹಾಂ, ಭಾಳ ಸಾಕಷ್ಟು.
ಎಲ್ಲ ಭಾಳ ಎಲ್ಲ ಸುತ್ತೈತ್ಲ ಅಣ್ಣ.
ಅದು ಪೆಟ್ರೋಲ್ ಆಯ್ತು, 24 ತಾಸು ಆದ್ರೂ ಕಂಟ್ರೋಲ್ ಬರುವತ್ಲ ಬ್ರದರ್ ಅಧ್ಯಕ್ಷ.
ಹಾಂ, ಕಂಟ್ರೋಲ್ ಪರವಾಗಿಲ್ಲ. ಹಾಂ,
ಫಾರಿಂಗ್ ಬೆಳಗಾವ್ದಾಗಿನ ಗಾಡಿಗಳೆಲ್ಲ ತರಿಸ್ರು ಕಂಟ್ರೋಲ್ ಆಗಲಿ.
ಹೌದು,
7 ದೇಶಕ್ಕೆ ರೆಫರೆನ್ಸ್ ಮಾಡ್ತಾನಂತ ಅವ, 14 ದೇಶಗಳಿಗೆ.
14. ಈಗ ಮತ್ತು ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. ಇವತ್ತು ನಾವ 2 ದಿವಸದ ಹಿಂದೆ ಸ್ನೇಹ ಒಂದು ಫ್ಯಾಕ್ಟ್ರಿ ಒಳಗೆ ದುರಂತಕ್ಕೀಡಾದಂಥ ಯಲ್ಗುಂಡ್ ಯಲ್ಲಪ್ಪ ಗುಂಡ್ಯಾಗೋಳವರ ಸ್ವಗ್ರಾಮ ಈ ಮಾರ್ಕಂಡೇಯ ನಗರದ ಅಲ್ಲಿ ಮುಳುಗಡೆ ಪ್ರದೇಶದೊಳಗೆ ಜಮೀನು ಕಳ್ಕೊಂಡು ಇವತ್ತು ಈ ಒಂದು ಈ ಮಾರ್ಕಂಡೇಯ ನಗರದಲ್ಲಿ ಆ ಕುಟುಂಬ ಐತಿ. ಇಲ್ಲಿಯ ಒಬ್ಬರು ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಗಾರರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ಭಾಗದ ಧುರೀಣರು ಆದಂಥ ಒಂದು ಈ ಸುರೇಶ್ ಗವನ್ನವರ ಈ ಒಂದು ಭಾಗದ ಒಂದು ನಾಯಕರ ಅವರ ಮತ್ತು ಅವ್ರ ಕುಟುಂಬದ ತಂದೆಯವರು, ಆ ಹುಡುಗನ ತಂದೆಯವರು ಕಾಕ, ಈ ಆ ಗ್ರಾಮದ ಎಲ್ಲ ಗ್ರಾಮಸ್ಥರು ನಾಯಕರೆಲ್ಲ ನಾವು ಇಲ್ಲಿ ಬಂದೆವು. ಒಟ್ಟಾರೆ ಅಧ್ಯಕ್ಷರೇ, ಈ ಫ್ಯಾಕ್ಟ್ರಿ ಎಷ್ಟು ವರ್ಷದಿಂದ ಚಾಲೂ ಆಗಿತ್ತು?
ಇದು ಫ್ಯಾಕ್ಟ್ರಿ ಸುಮಾರು ವರ್ಷದಿಂದ ಭಾಳಷ್ಟು ಹಳಿ ಫ್ಯಾಕ್ಟ್ರಿ ಅದು.
ಹ್ಞೂ
ನಾವು ನೋಡ್ಕೋತ ಬಂದಿದ್ದೇವೆ. ಇಲ್ಲಿ ನಮ್ಮ ಒಳಗಡೆ ಆಗಿ ಒಂದು 20 ವರ್ಷ ಆಯ್ತು ನಾವು ಇಲ್ಲಿ ಬಂದ.
ಹ್ಞೂ
ಆವಾಗಿಂದಲೂ ಕೂಡ ಆ ಫ್ಯಾಕ್ಟ್ರಿ ಚಾಲೂನ ಐತ್ರಿ, ಚಾಲೂನ ಐತಿ.
ಚಲೋ ಐತಿ. ಏನು ತಯಾರು ಮಾಡ್ತಿದ್ರಲ್ಲಿ?
ಅಲ್ಲಿ ಜಿಗಿಟ್ ಪಟ್ಟಿ ಮತ್ತು ವಿವಿಧ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತಾರೆ.
ಹಾಂ,
ಇದೇನೋ ಜಿಗಿಟ್ ಪಟ್ಟಿ ತಯಾರು ಮಾಡ್ತಿದ್ರಂತ ಅವರು.
ಜಿಗಿಟ್ ಬಿಟ್ಟು.
ಹಾಂ, ಇದು ಸಮುದ್ರದಲ್ಲಿ ಏನು ಹಡಗುಗಳು ಹೋಗ್ತಾವಲ್ಲ, ಅಲ್ಲಿ ಕೇಬಲ್ ಗಿಬಲ್ ಹೋದಲ್ಲಿ ಅದಕ್ಕೆ ಅದನ್ನು ಸೊಲ್ಯೂಷನ್ ಟೇಪನ್ನು ಆ ಹಚ್ಚು ಸಂಬಂಧ ಅದಷ್ಟೊಂದು ಸ್ಟ್ರಾಂಗ್ ಆಗಿ ಅಲ್ಲಿ ತಯಾರು ಮಾಡ್ತಿದ್ರು.
ಹ್ಞೂ ಹ್ಞೂ ಹಚ್ಚು. ಇದು ಫ್ಯಾಕ್ಟ್ರಿ ಚಾಲೂ ಆಗಿ ಎಷ್ಟು ವರ್ಷ ಆಗೈತೆ ನಿಮ್ಮ ಅಂದಾಜಲ್ಲಿ?
ಒಂದು ಸುಮಾರು 1996ದಾಗ ಇರ್ಬೋದನ್ನ ಅದು. ಒಂದು 90 ಚಾಲೂ ಐತಿ.
96ದಾಗ. 96ದಿಂದ ಚಾಲೂ ಐತೆ. ಈ ಹುಡುಗ ಹೋಗಾಕತ್ತೆ, ಈ ಮೃತ ಹುಡುಗ, ಈ ಗುಂಡ್ಯಾಗಳು ಎಲ್ಲಪ್ಪ ಯಲ್ಗುಂಡ್ ಗುಂಡ್ಯಾಗಳು ಎಷ್ಟು ದಿವಸದಿಂದ ಹೋಗ್ತಿದ್ದಲ್ಲಿ?
ಈಗ ಒಂದು 5-6 ತಿಂಗಳದಿಂದ ನೀವು ಅಲ್ಲಿ ಫ್ಯಾಕ್ಟ್ರಿಗೆ ಹೋಗ್ತಿದ್ರಣ್ಣ. ಒಂದು 5-6 ತಿಂಗಳದಿಂದ ಆ ಫ್ಯಾಕ್ಟ್ರಿಗೆ ಹೋಗ್ತಿದ್ದು.
5-6 ತಿಂಗಳಿಂದ. ಹ್ಞೂ
ಮನಿ ಜವಾಬ್ದಾರಿಯನ್ನು ಹೊತ್ಕೊಂಡು ಅವಂದೇನು ಸೆಕೆಂಡ್ ಇಯರ್ ಎಜುಕೇಷನ್ ಆಯ್ತಲ್ಲ, ಹಾಂ, ಸೆಕೆಂಡ್ ಇಯರ್ ಆದ ಬಳಿಕ ಒಂದು ಮನಿ ಜವಾಬ್ದಾರಿ ನಮಗೆ ಬರ್ತೈತಿ.
ಹ್ಞೂ ಸೆಕೆಂಡ್ ಇಯರ್ದ ಮ್ಯಾಗ ಹೋದವನು ಅವನು. ಹ್ಞೂ
ಆ ಮನಿ ಜವಾಬ್ದಾರಿ ಬಂದ ಬಳಿಕ ಒಂದು ಮನೆ ಜವಾಬ್ದಾರಿ ನಾ ತಗೋಬೇಕು ನನ್ನ ತಂದೆ ಹೋಗ್ತಿದ್ದ.
5-6 ತಿಂಗಳಿಂದ ಹೋಗ್ತಿದ್ದ ಅವನು. ಆಮೇಲೆ ಆ ಹುಡುಗಗ ಪಗಾರ ಎಷ್ಟು ಕೊಡ್ತಿದ್ರು ಅವರು?
ಒಂದು 15,000 ರೂಪಾಯಿ ಪೇಮೆಂಟ್ ಬರ್ತಿತ್ತಣ್ಣ. ಅದು ಕಟ್ಟಾಗಿ ಅವ್ನಿಗೆ ಒಂದು ಇವನ ಅಕೌಂಟಿಗೆ ಒಂದು 11,000 ಜಮಾ ಆಗ್ತಿತ್ತು.
ಎಷ್ಟು ತಾಸು ಅಲ್ಲಿ ಕೆಲಸ ಮಾಡಿಸ್ತಿದ್ರು ಅವರು?
8 ತಾಸು ಕೆಲಸ, 8 ತಾಸು ಕೆಲಸ.
8 ತಾಸು. ಈ ಹುಡುಗನ ಡ್ಯೂಟಿ ಟೈಮಿಂಗ್ ಏನು, ಎಷ್ಟು ಶಿಫ್ಟ್ದಾಗ ಅದು ಕೆಲಸ ಆಗ್ತಿತ್ತು ಅದು?
3 ಶಿಫ್ಟ್ದಾಗ ಕೆಲಸ ಮಾಡ್ತಿದ್ರಣ್ಣ ಇಲ್ಲಿ ಒಟ್ಟು ಜನ.
ಅಂದಾಜು ಅಲ್ಲಿ ಕಾರ್ಮಿಕರು ಎಷ್ಟು ಮಂದಿ ಇದ್ರು ನಿಮ್ಮ ಇದ್ರ?
ಅಂದಾಜು ನನಗೆ 191 ಶಿಫ್ಟ್ದಾಗ ಕೆಲಸ ಮಾಡುವಂಥವ್ರು.
ಒಂದು ಶಿಫ್ಟ್ದಾಗ 191 ಅಂದ್ರೆ ಸುಮಾರು 500 600 ಮಂದಿ, 600 ಮಂದಿ ಶಿಫ್ಟ್ ಆಗ್ತಿತ್ತು.
ಒಂದು ಶಿಫ್ಟ್ 190 ಜನ, 600 ಮಂದಿ.
ಕೆಲಸ ಏನೇನು ಈ ಹುಡುಗನ ಕಡೆಯಿಂದ ಕೆಲಸ ಏನು ಮಾಡಿಸ್ತಿದ್ರು ಅವರು?
ಅವರು ಈ ಹುಡುಗನ ಕಡೆ ಅಂದ್ರೆ ಏನು ಇದು ಲೋಡಿಂಗ್ ಬರ್ತೈತ್ರಲ್ಲ, ಲೋಡಿಂಗ್ ಬಂದದನ್ನು ಲಿಫ್ಟದಲ್ಲಿ ಲೋಡಿಂಗ್ ಮಾಡೋದು.
ಎಷ್ಟು ಮಜಲಿ ಬಿಲ್ಡಿಂಗ್ ಅದು?
3 ಮಜಲಿ ಇದೆ.
ಲಿಫ್ಟ್ದಾಗಿಂದ ಈ ಹುಡುಗ ಲಿಫ್ಟ್ದಾಗ ಕೆಲಸ ಮಾಡ್ಬೇಕು.
ಲಿಫ್ಟ್ ಅಲ್ಲೇ ಕೆಲಸ ಮಾಡ್ತಿದ್ರು.
ಲೋಡಿಂಗ್ ಅಂದ್ರೆ ಏನು ಬರ್ತಿತ್ತು ಅಲ್ಲಿ? ಏನು ರಾ ಮೆಟೀರಿಯಲ್?
ಅಲ್ಲೆಲ್ಲ ಅವೆಲ್ಲ ರಾ ಮೆಟೀರಿಯಲ್ ಬಾಕ್ಸ್ಗಳು, ಮುಂದೆ ಅದ್ರ ಡಬ್ಬೆಯಲ್ಲಿ ಅದರದಂಥ ಏನು ಕೆಮಿಕಲ್ ಇರ್ತೈತಂತ, ಆ ಕೆಮಿಕಲ್ಗಳನ್ನು ತೊಗೊಂಡು ಬರೋದು.
ಓಕೆ ಓಕೆ.
ಆ ಕೆಮಿಕಲ್ ಕೆಳಗಡೆ ಬಿದ್ದರೆ ಬೆಂಕಿ ಹತ್ತೈತಂತ, ಅಷ್ಟೊಂದು ಸ್ಟ್ರಾಂಗ್ ಆಗಿರುವಂಥ ಕೆಮಿಕಲ್ ಅಂತ.
ಅಂತ ಒಂದು ಕೆಮಿಕಲ್ ಅಂದ್ರೆ ಅಲ್ಲಿ ನಿಮ್ಮ ನೀವು ಅಧ್ಯಕ್ಷರಿದ್ದಾಗಲಿ ಅಥವಾ ಈ ಹುಡುಗರು ಹೇಳಿದ್ದಾಗಲಿ ಅದು ಕಾನೂನು ಪ್ರಕಾರ ಅಲ್ಲಿ ಏನಾದರೂ ಫ್ಯಾಕ್ಟ್ರಿದ ಇದು ಅದೇನು ಹೇಳಿದಿಲ್ಲ, ಪ್ಲಾಸ್ಟಿಕ್ ಮಾಡೋದಷ್ಟೇ ಇತ್ತು ಮತ್ತೆ ಬೇರೆ ಏನಾದರೂ ಉದ್ಯೋಗಗಳಿತ್ತು?
ಕೆಮಿಕಲ್ ಇಲ್ಲ ಇಲ್ಲಿ ಇದು ಇವರು ಮುಂದ್ಗಡೆ ತೋರ್ಸೋದು ಮಾತ್ರ ಜಿಗಿಟ್ ಪೆಟ್ಟಿ, ಸೊಲ್ಯೂಷನ್ ಟೇಪ್. ಒಳಗಡೆ ಎಲ್ಲ ನಡೆಯೋದು ಬೇರೆನ, ಅದೆಲ್ಲ ಅನ್ಲಿಗಲಿಯಾಗಿ ಅಲ್ಲಿ ವಿವಿಧ ಥರ ಎಲ್ಲ ಬಟ್ಟೆಗಳು, ಆ ಬಟ್ಟೆಗಳಲ್ಲಿ ಯಾರು ಸ್ಟಾಕ್ ಮಾಡ್ಕೋಬೇಕಾಗಿತ್ತು ಅಲ್ಲಿ ಅವರು.
ಅಲ್ಲಿ ಫೈರ್ ಬ್ರಿಗೇಡ್ದು ಅದು ಏನು ಸಾಮಾನುಗಳಿದ್ವೋ ಇಲ್ಲೋ ನಿಮ್ಮ ಇದ್ರ ಪ್ರಕಾರ?
ಒಟ್ಟ ಅಲ್ಲಿ ನೋಡ್ಬೇಕಾದ್ರೆ ಅನ್ನ ಸೇಫ್ಟಿಗೆ ಯಾವುದೋ ರೀತಿ ಫೈರ್ ಬ್ರಿಗೇಡ್ದು ಒಂದು ಸೊಲ್ಯೂಷನ್, ಒಂದು ವ್ಯವಸ್ಥಿತವಾಗಿರುವಂಥ ಯಾವುದೋ ಫೈರ್ ಬ್ರಿಗೇಡ್ ಇಲ್ಲ ಇಲ್ಲಿ.
ಹಾಂ, ಒಟ್ಟ ಅಲ್ಲಿ ಆ ಫ್ಯಾಕ್ಟ್ರಿಯಾಗ ಇರಕ್ಕಿಲ್ಲ.
ಏನು ಫ್ಯಾಕ್ಟ್ರಿ ಇಲ್ಲೇ ಇಲ್ಲ ಇಲ್ಲಿ, ಸೇಫ್ಟಿಗೆ ಇಲ್ಲೇ ಇಲ್ಲ.
ಹಾಂ ಹಾಂ,
ಫೈರ್ ಬ್ರಿಗೇಡ್ ಇದ್ರೆ ಅದನ್ನ 5 ನಿಮಿಷದಲ್ಲಿ ನುನ್ಸ್ಬೋದಾಗಿತ್ತಲ್ಲ ಅವರನ್ನ.
ಹೌದು. ಅಂದ್ರೆ ಒಟ್ಟಾರೆ ಅಲ್ಲಿ ಎಲ್ಲ ಒಟ್ಟ.
ಏನೂ ಇಲ್ಲ ಸೇಫ್ಟಿಗೆ. ಒಂದು ಕಾರ್ಮಿಕಿಗೆ ಸೇಫ್ಟಿ ಇರಬೇಕಾದದ್ದು ಏನೂ ಇಲ್ಲ.
ಓಕೆ. ಕಾರ್ಮಿಕ ಇಲಾಖೆದವರು ನಿನ್ನೆ ಬಂದಾಗ ಇಲ್ಲಿ ನಿಮ್ಗೇನಾದ್ರು ಸಾಂತ್ವನ ಹೇಳಿದ್ರು, ಏನ್ ಹೇಳಿದ್ರು?
ಯಾವ ಕಾರ್ಮಿಕ ಇಲಾಖೆದವರು ಕೂಡ ಇಲ್ಲಿ ಬಂದು ನಮ್ಗೆ ಸ್ವಾಂತನ ಹೇಳಿಲ್ಲ.
ಜಿಲ್ಲಾಡಳಿತದವ್ರದು ಯಾರಾದರೂ ತಹಸೀಲ್ದಾರ್ ಅದು ಇವ್ರು ಯಾರಾದರೂ ಇಲ್ಲಿ ಊರಿಗೆ ಬಂದು ನಿಮ್ಮ ಅಂತ್ಯ ಸಂಸ್ಕಾರ
ಅಂತ್ಯ ಸಂಸ್ಕಾರ ವೇಳೆದಾಗ ಯಾರು ತಹಶೀಲ್ದಾರು ಬಂದಿಲ್ಲ, ಯಾರೂ ಬಂದಿಲ್ಲ.
ಆ ಒಂದು ಮೃತದೇಹವನ್ನ ಏನು ಕೊಟ್ಟಿರಲ್ಲ, ಕೊಟ್ಟಾಗ ನಿಮ್ಮ ಮನಸ್ಸಿಗೆ ಬರುವಂಗೆ ಏನಾದರೂ ಅಲ್ಲಿ ಈ ಆಡಳಿತ ಸಿಬ್ಬಂದಿ ಏನ ಈ ಫ್ಯಾಕ್ಟ್ರಿ ಮಾಲಕರು ಏನಾದರೂ ತಮಗೆ ಸಮಾಧಾನಕರ ಏನಾದರೂ ಹೇಳಿದ್ರು, ನಿಮ್ಗೆ ಭೇಟಿ ಆದ್ರು ಏನು?
ಹ್ಮ್ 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 ಏನು ಬೆಟ್ಟಾಗಿಲ್ಲನ. ಅವ್ರ ಫ್ಯಾಕ್ಟ್ರಿ ಮಾಲಕರು ಯಾರು ಅನ್ನೋದು ನಮ್ಗೆ ಯಾರಿಗೂ ಹೇಳಿಲ್ಲ, ನಮ್ಗೆ ಯಾರಿಗೂ ತೋರಿಸಿಲ್ಲ.
ಹಾಂ
ಆ ಮಾಲಕರ ಜೊತೆಗೆ ನಮಗೆ ಮಾತುಕತೆನೂ ಇಲ್ಲ.
ಹಾಂ.
ನಾವು
ಒಟ್ಟಾರೆ ಇನ್ನೂ ಮಟ್ಟ ಏನು ನಿಮ್ಗೆ ಯಾರು ಸಂಪರ್ಕ ಸಾಧನೆ ಮಾಡೇ ಇಲ್ಲ?
ಯಾರೂ ಸಾಧನೆ ಮಾಡಿಲ್ಲ.
ಈ ಜಿಲ್ಲಾಡಳಿತದವರು ಯಾರು ಮಾಡಲಿಲ್ಲ?
ಜಿಲ್ಲಾಡಳಿತದವರು ಯಾರೂ ಅವ್ರೇನೂ ಇದನ್ನು ಕೇಳಲಿಲ್ಲ.
ಹಾಂ,
ಒಂದು ಡಿಸ್ಟಿಕ್ ಮಿನಿಸ್ಟ್ರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು, ಇವರಿಬ್ಬರನ್ನು ಹೊರತುಪಡಿಸಿ ಯಾರೋ ಒಬ್ಬರು ಕೂಡ ನಮ್ಮ ಇನ್ನೋವರೆಗೂ ಯಾರು ಸಾಂತ್ವನ ಹೇಳಿಲ್ಲ, ಮಾತಾಡಲಿಲ್ಲ.
ನಿಮ್ಮನ್ನ ಸಾಂತ್ವನ ಹೇಳಿಲ್ಲ, ಮಾತಾಡ್ಲಿಲ್ಲ.
ಫೋನಿನ ಮುಖಾಂತರ ಅವರ ಬಿಜು ಶೆಟ್ಲಿಂದ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬೆಂಗಳೂರಿಗೆ ಇರೋದ್ರಿಂದ ಅವರು ಫೋನ್ ಮುಖಾಂತರ ಸಾಂತ್ವನ ಹೇಳಿದರು.
ಓಕೆ ಓಕೆ
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಫೋನ್ ಮುಖಾಂತರ ಸಾಂತ್ವನ ಹೇಳಿದ್ರು ಅಷ್ಟೇ.
ಓಕೆ, ಜಿಲ್ಲಾಡಳಿತ ಅಂದ್ರೆ ಈ ನಮ್ಮ ಸಚಿವರಿಬ್ರು ನಿಮ್ಗೆ ಸಾಂತ್ವನ ಹೇಳಿದ್ದಾರೆ.
ಹೇಳಿದಾರೆ.
ಆದ್ರೆ ಈ ಆಡಳಿತ ರೂಢ ಈಗೇನು ಜಿಲ್ಲಾಡಳಿತದವ್ರು ಯಾರು ನಿಮಗೆ ಬಂದು ಇನ್ನು ಮಟ್ಟ ಏನೂ ಮಾತಾಡಿಲ್ಲ.
ಏನೋ ಮಾತಾಡಿಲ್ಲ.
ಆದ್ರೆ ಒಟ್ಟಾರೆ ಈ ಫ್ಯಾಕ್ಟ್ರಿ ಇಲ್ಲಿಗಲ್, ಕಾನೂನು ಬಾಹಿರವಾಗಿತ್ತು ಅಂತೇಳಿ ನಿಮ್ಮ ಅನಿಸಿಕೆ?
100% ಕಾನೂನು ಬಾಹಿರವಾಗಿದೆ.
ಹ್ಮ್ ಹ್ಮ್
ದಯಮಾಡಿ ಜಿಲ್ಲಾ ಆಡಳಿತಕ್ಕೆ, ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತಾ ಇದೀವಿ.
ಹ್ಮ್
ಇದೇನು ಅಲ್ಲಿ ಇನ್ಲಿಗಲ್ಲಿ ನಡೆಯುವಂಥ ಚಟುವಟಿಕೆಗಳು ಇದ್ದುವಲ್ಲ, ಅದನ್ನೆಲ್ಲ ತನಿಖೆ ಆಗಬೇಕು.
ಅವ್ನ ತನಿಖೆ ಆಗ್ಬೇಕು.
FSL ತಂಡಗಳನ್ನು ಕರೆಸಿ ಅದನ್ನೇನು ಈಗ ಡೆಮೊಲೇಷನ್ ಪೂರ್ತಿ ಮಾಡತ್ತಾರಲ್ಲ, ಅದನ್ನು ಪೂರ್ತಿ ಮಾಡುವಂಥ ಒಳಗಡೆ ಏನಿದೆ ಅದರಲ್ಲಿ ಅನ್ನುವಂಥದ್ದನ್ನು ತನಿಖೆ ಆಗಬೇಕು.
ಆ ಕಾರ್ಖಾನೆ ಒಳಗೆ ಏನ್ ಅಂದ್ರೆ ಕಾನೂನು ಬಾಹಿರ ಚಟುವಟಿಕೆಗಳು ಆ ಕಾರ್ಖಾನೆ ಒಳಗೆ ಮಾಡ್ತಿದ್ರು ಅಂತ ನಿಮ್ಮ ಅಭಿಪ್ರಾಯ?
ಮಾಡ್ತಿದ್ರು, ಅದ್ರ ಒಳಗಡೆ ಏನಿದೆ ಅನ್ನೋದನ್ನ ತನಿಖೆ ಆಗಬೇಕು.
ತನಿಖೆ ಆಗ್ಬೇಕು.
FSL ತಂಡನ ಕಳಿಸಿ ಪ್ರತಿಯೊಂದು ಕೂಡ FSL ರಿಪೋರ್ಟನ್ನು ಮಾಡಿಸಿ ಅದು ಯಾವ ವಸ್ತು ಅಲ್ಲಿ ಯಾಕೆ
ಹ್ಮ್ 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 ಅಲ್ಲಿ ಏನ್ ಪ್ರೊಡಕ್ಷನ್ ಆಗ್ತಿತ್ತು ಅನ್ನೋದು ರಾಜ್ಯದ ಇದಕ್ಕೆ ಗೊತ್ತಾಗ್ಬೇಕಂದ್ರೆ ಒಟ್ಟಾರೆ ಇವ್ರು ಎಲ್ಲಿಯೂ ತೆರಿಗೆಯನ್ನಾಗ್ಲಿ ಇದನ್ನಾಗ್ಲಿ ತುಂಬ್ತಿರಂಗಿಲ್ಲ ಅಂದಂಗ.
ಗೊತ್ತಾಗಬೇಕು. ಸರಿ, ಅಲ್ಲ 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 ಅಲ್ಲ, ಒಂದು ಗ್ರಾಮ
ಇಂಡಸ್ಟ್ರಿಯಲ್ ಏರಿಯಾ ಅಲ್ಲದು. ಅಲ್ಲಿ ಎಣೆ ಆಗಿತ್ತ ಇಲ್ಲ, ಇದು ಈ ಜಾಗ ಎಣೆ ಆಗಿತ್ತು, ಬಿನ್ ಎಣೆದಾಗ ಆಗಿತ್ತು, ಏನಿದು ಇದು?
ಅದು ಏನು ಅದನ್ನು ಕನ್ಫರ್ಮ್ ಮಾಡ್ಕೊಂಡಿಲ್ಲ ನಾ. ಆದ್ರೆ ಗ್ರಾಮ ಪಂಚಾಯತಿನ ಅಂಡರ್ದಾಗ ಬರ್ತೈತಿ ಅನ್ನೋದು ಮಾತ್ರ ಗೊತ್ತು.
ನಿಮ್ಮ ನಾವ್ಗೆ ಗ್ರಾಮ ಪಂಚಾಯತ್
ಅದು ಕಿನೆ ಇದು ಸಂತಿ ಬಸ್ತವಾಡ ಗ್ರಾಮ ಪಂಚಾಯತಿ ಅಂಡರ್ದಾಗ ಬರ್ತೈತಿ ಅನ್ನೋದು ಅಷ್ಟು ಮಾತ್ರ ಗೊತ್ತು.
ಆದ್ರೆ ಇಂಡಸ್ಟ್ರಿಯಲ್ ಏರಿಯಾದ ಪರ್ಮಿಷನ್ ಅದು ತಗೊಂಡಿರೋ ಇಲ್ಲ ಇವ್ರು ಏನಾದಾಗ ಅದನ್ನ ನಡ್ಸಂಗ?
ಅದನ್ನ ನೋಡಿಲ್ಲ ನಾ, ಅದನ್ನು ಕನ್ಫರ್ಮ್ ಮಾಡಬೇಕು. ಇವ್ರು ಮೋಸ್ಟ್ಲಿ ನನಗೆ ಅನಿಸ್ತೈತಿ ಲಿಗಲಿ ಅಲ್ಲ, ಅದು ಅನ್ಲಿಗಲಿ ಇರ್ಬೋದು, ಇಲ್ಲಿಗಲ್.
ಇಲ್ಲಿಗಲ್ ಫ್ಯಾಕ್ಟ್ರಿ ಅಂತಾರೆ ಒಟ್ಟಾರೆ. Thank you, ಧನ್ಯವಾದಗಳು, ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.